ಶಾಸಕ ಹೆಚ್ ಟಿ ಮಂಜು ವಿಶ್ವಕರ್ಮ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು ಶಿಲ್ಪಕಲೆಗಳ ದೇವರು ಎಂದು ಕರೆಯಲಾಗುತ್ತದೆ ವಿಶ್ವಕರ್ಮನು ಬ್ರಾಹ್ಮನ ಪುತ್ರನಾಗಿದ್ದು ಸತ್ಯಯುಗದಲ್ಲಿ ಸ್ವರ್ಗಲೋಕವನ್ನು ತ್ರೇತ ಯುಗದಲ್ಲಿ ಲಂಕೆಯನ್ನು ದ್ವಾಪರಯುಗದಲ್ಲಿ ದ್ವಾರಕೆ ಮತ್ತು ಹಸ್ತಿನಾಪುರವನ್ನು ಕಲಿಯುಗದಲ್ಲಿ ಇಂದ್ರಪ್ರಸ್ಥವನ್ನು ನಿರ್ಮಿಸಿದ ದೇವರ ಸ್ವರೂಪಿ ವಿಶ್ವಕರ್ಮ ಎಂದು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ ಪಟ್ಟಣಗಳು ದೇವಸ್ಥಾನಗಳಂತಹ ವಿನ್ಯಾಸಕಲೆಯ ನಿಪುಣತೆಯನ್ನು ಹೊಂದಿದ್ದ ವಿಶ್ವಕರ್ಮನನ್ನು ವಿಶ್ವದ ಮೊದಲ ಇಂಜಿನಿಯರ್ ಎಂದು ಕರೆಯಲಾಗುತ್ತದೆ ಇಂತಹ ಪವಿತ್ರ ಸಮುದಾಯವಾಗಿರುವ ವಿಶ್ವಕರ್ಮ ಸಮುದಾಯವು ಸಮಾಜದಲ್ಲಿ ನಾವು ಬಳಸುವ ಬಹುತೇಕ ಎಲ್ಲಾ ವಸ್ತುಗಳನ್ನು ತಯಾರಿಸುವ ಕೌಶಲ್ಯವನ್ನು ಹೊಂದಿದ್ದಾರೆ ಇಂತಹ ವಿಶ್ವಕರ್ಮ ಸಮುದಾಯವು ಸಂಘಟಿತರಾಗಬೇಕು ತಮ್ಮ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣ ಕೊಡಿಸಬೇಕು ಎಂದು ಶಾಸಕ ಎಚ್ ಟಿ ಮಂಜು ಮನವಿ ಮಾಡಿದರು ನಿರ್ಮಾತೃ ವಿಶ್ವಕರ್ಮ ವಿಶ್ವಕರ್ಮಿಯನ್ನು ಮಾತನ್ನ ನಾವೆಲ್ಲರೂ ಸಹ ವೇದ ಪುರಾಣಗಳು ಹೇಳಿದರೆ ಪ್ರಾಸ್ತಾವಿಕವಾಗಿ ಮಾತಾಡಬೇಕಾದ್ರೆ ಮಂಜೂರು ಸಹ ಹೇಳಿದರು ನಮ್ಮ ಪ್ರಪಂಚವನ್ನು ನಿರ್ಮಾಣ ಮಾಡುವಂಥ ನಿರ್ಮಾತೃ ಬ್ರಹ್ಮ ಆದರೆ ಆ ಪ್ರಪಂಚಕ್ಕೆ ಒಂದು ದಾರಿದೀಪವನ್ನು ಒಂದು ಪ್ರಪಂಚಕ್ಕೆ ಒಂದು ರೂಪವನ್ನು ಕೊಟ್ಟಂಥದ್ದು ವಿಶ್ವಕರ್ಮಿ ಅಂತ ಮಾತು ಹಾಗೇ ನಾವೆಲ್ಲರೂ ಸಹ ಪೂಜೆ ಮಾಡುವ ವಿಶ್ವಕರ್ಮಿ ಒಂದು ಒಂದು ಫೋಟೋಗೆ ಅಲ್ಲೂ ಸಹ ಬಹುಮುಖ ಪ್ರತಿಭೆ ನಾವೆಲ್ಲೂ ಸಹ ನೋಡ್ತಾ ಇದ್ದೀವಿ ಹಾಗೆಯೇ ಎಲ್ಲ ಸಮುದಾಯಗಳಿಗೂ ಸಹ ವಿಶೇಷವಾದ ಮಾರ್ಗದರ್ಶನವನ್ನು ಹಾಕಿಟ್ಟರು ವಿಶ್ವಕರ್ಮಿಯವರು ಬಹುತೇಕ ಯಾವುದೇ ಒಂದು ದೇವಾಲಯ ದೇವತೆಗಳಿರಲಿ ಆಧುನಿಕ ಪ್ರಪಂಚಕ್ಕಿರಲಿ ಒಂದು ಬದುಕಕ್ಕೆ ಬದುಕಿಗೆ ಮೂಲತಃ ರೈತರಿಗೂ ಸಹ ಮೂಲತಃ ನೇಗಿಲು ಹಿಡಿದು ಯಾವುದೇ ಒಂದು ಕೃಷಿ ಉತ್ಪನ್ನ ಉಪಕರಣಗಳಿಗೆ ತಯಾರಿಕರು ಸಹ ವಿಶ್ವಕರ್ಮರು ಇದ್ದಾರೆ ಇವತ್ತು ವಿಶೇಷವಾಗಿ ಕೇಂದ್ರ ಸರ್ಕಾರವು ಸಹ ವಿಶ್ವಕರ್ಮಿಯನ್ನು ಒಂದು ಕಾರ್ಯಕ್ರಮವನ್ನು ಅವರ ಕಾರ್ಯವೈಖರಿಗೆ ತಕ್ಕಂತೆ ಎಲ್ಲ ಒಂದು ಕಸಬುಗಳಿಗೂ ಸಹ ಅನುಕೂಲವಾದ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ ಇವತ್ತು ನಾಡಿನಾದ್ಯಂತ ವಿಶ್ವಕರ್ಮ ಜಯತೋತ್ಸವ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದಾರೆ ಇವತ್ತು ನಮ್ಮ ತಾಲೂಕಿನಲ್ಲೂ ಸಹ ನಾನು ವಿಶೇಷವಾಗಿ ಹೇಳಬೇಕಂತಂದರೆ ಒಂದು ಬದ್ಧತೆಯಿಂದ ಒಂದು ಸನ್ನಡತೆಯಿಂದ ಒಂದು ಮಾತುಕೊಂಡ್ರೆ ಆ ಮಾತಿಗೆ ಪದವಾಗಿ ಇಟ್ಕೊಂಡು ಅವಸರ ಇದೇ ದಿವಸ ಬೆಳಸಿಕೊಂಡು ಒಂದು ಸ್ವಲ್ಪ ಅರ್ಧವನ್ನು ಮಾಡಿಕೊಂಡಿದ್ವಿ ಜೊತೆಗೆ ಸಂದೇ ಸಹ ಒಂದು ಚಿಕ್ಕಂದು ಸಮುದಾಯವನ್ನು ಮಾಡಿದ್ರು ಅದಷ್ಟು ಸಂಪೂರ್ಣ ಆಗಿರಲಿಲ್ಲ ಅದಕ್ಕೂ ಸಹ ಸಂಪೂರ್ಣ ಆಗಲಿಕ್ಕೆ ಸ್ವಲ್ಪ ಆಗಿಕೊಂಡಿದೆ ನಮ್ಮ ಸ್ಥಾನಗಳನ್ನ ತುಂಬ ಅಧ್ಯಕ್ಷರು ಬಂದಿಲ್ಲ ಒಂದು ಒಂದು ನಮ್ಮ ಕೃಷಿ ಇಲಾಖೆ ಇರುವಂಥ ಸಮುದಾಯ ಭವನಕ್ಕೆ ಮಾನ್ಯ ನಮ್ಮನೆಗಳ ನಾಯಕರ ಕೇಂದ್ರ ಸಚಿವರಾದ ಕುಮಾರ್ ಅಂತ ಒಂದು ಹೊಸ ನಿಧಿಯಿಂದ ಸಹ ಅಷ್ಟು ಆಗ್ಸ್ತಾ ಇರೋದು ತಪ್ಪನ್ನು ಉಳಿಸ್ಕೊಬೇಕು ಅಂತ ನೋಡ್ಕೊಬರ್ತಾ ಇದ್ದೀವಿ ನಮ್ಮೆಲ್ಲರೂ ಸಾಕಾಗ ತಾಲೂಕಿನ ಸಹ ಶಾಶ್ವತರಾಗ್ದೀವಿ ನಿಮ್ಮ ವಿಶ್ವಾಸಕ್ಕೆ ಪ್ರೀತಿಗೆ ಯಾವಾಗಲೂ ಸಹ ಚಿರೋಣಿ ಆಗಿರ್ತೀವಿ ಜೊತೆಗೆ ಆಗಿನ ಓದುವ ಸಹ ಕಠಿಣತೆಯಿಂದ ಎಲ್ಲರೂ ಸಹ ಎಲ್ಲ ಸಮುದಾಯಗಳು ಸಹ ನಾವು ಚುನಾವಣಾ ತೋರೋದನ್ನೇ ಹೇಳಿದೆ ನಮ್ಮ ತಾಲೂಕಿನಲ್ಲಿ ಎಲ್ಲ ಸಮುದಾಯಗಳು ಸಹ ಒಂದು ಜಾತ್ಯಾತೀತ ಪ್ರಭಾವದಿಂದ ಬದುಕುತ್ತ ಇದ್ದೀವಿ ಯಾವುದೇ ರೀತಿ ಕೋಮ ಸಮಸ್ಯೆಗಳಿಗೆ ಅವಕಾಶ ಮಾಡಿಕೊಡೋಣ ಅನ್ನೋ ಮಾತು ಹೇಳಿ ಅದೇ ರೀತಿ ಆ ಮಾತನ್ನ ಪುನರ್ ಉದ್ದೇಶ ಎರಡು ಸಹ ಆಗತ ಎಂಟ್ಕೊಂಡು ಹೋಗೋಣ ಸಹ ಮಾಡೋಣ ಅನ್ನೋ ಮಾತನ ಹೇಳಿ ಈ ಕಾರ್ಯಕ್ರಮ ಕರೆಸಿ ಉದ್ಘಾಟನೆ ಮಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರಿಗೂ ಸಹ ಧನ್ಯವಾದ ಧನ್ಯವಾದವಾಗಿ ನಾನು ಮಾತನ್ನು ಕೊಡಿಸ್ತೀನಿ ಇಲ್ಲಿಗೆ ತುರ್ತಾಗಿ ಹೋಗ್ಬೇಕಾದ್ರೆ ನಾವೆಲ್ಲ ಸಹ ಅನೇಕ ಭಾವಿಸಬಾರಂಥ ಮಾತನ್ನ ನಮ್ಮಲ್ಲಿ ಎಲ್ಲ ನಮ್ಮ ವಿಶ್ವಕರ್ಮದ ಜನಾಂಗದ ಎಲ್ಲ ಬಂಧುಗಳೇ ಈ ಒಂದು ನಿಮ್ಮೆಲ್ಲರಿಗೂ ನನ್ನ ಈ ಒಂದು ಮಧ್ಯಾಹ್ನದ ಶುಭೋಶಯಗಳನ್ನು ತಿಳಿಸ್ತಾ ನೋಡಿ ಇವತ್ತು ನಮ್ಮ ದೇಶದಲ್ಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ವಿಶ್ವಕರ್ಮ ಯೋಜನೆಯಡಿ ಎಲ್ಲರೂ ಸಾಲ ಸವಲತ್ತುಗಳನ್ನು ಆ ರಂಡರಲ್ಲೇ ಒಂದು ಮೂವತ್ತು ಜನ ಜನಾಂಗದವರಿಗೆ ಲೋನ ಲೋನ್ ಕೊಟ್ಟಿದ್ದೆ ಅದರಿಗೆ ಹೆಸರಿಟ್ಟಿರೋದೇ ವಿಶ್ವಕರ್ಮ ಯೋಜನೆ ಅಂತ ಹೇಳಿ ಏನು ನೋಡಿ ಇಂಥ ಒಂದು ಸಮಾಜದಲ್ಲಿ ನಾವು ಹುಟ್ಟಿದ್ದೇವೆ ಅಂದರೆ ನಾವೆಲ್ಲ ಸಮಾಜದಲ್ಲಿ ಹೇಳ್ತೀವಿ ಈ ಒಂದು ಸಣ್ಣ ಸಮಾಜ ಇವತ್ತು ದೇಶದಲ್ಲಿ ಗುರುತು ಮಾಡ್ತಾ ಇದ್ದಾರೆ ಗುರುತು ಮಾಡ್ತಾ ಇದಾರೆ ಅಂದ್ರೆ ನಾವ್ಯಾಕೆ ಅರ್ಥಕೊಳ್ಳಲ್ಲ ಅಂತ ನೋಡಿ ನಾವು ನಮ್ಮ ಸಮಾಜದವರು ಎಷ್ಟು ಜನ ಬಂದಿರ್ಬೇಕು ನಮ್ಮ ತಾಲೂಕಿಂದ ಏನೋ ನಮ್ಮ ಸಮಾಜದ ಒಂದು ಜಯಂತಿ ಮಾಡ್ತಾ ಇದ್ದೀವಿ ನಮ್ಮ ಸಮಾಜದ ನಮ್ಮ ಸಮಾಜದ ಒಂದು ಕಾರ್ಯಕ್ರಮ ಇದೆ ಈ ಒಂದು ಈ ತರ ಒಂದು ಸಮಾಜದ ಕಾರ್ಯಕ್ರಮಕ್ಕೆ ಎಲ್ಲ ಒಗ್ಗೂಡಿ ಬರೋದಾದ್ರೆ ಒಂದು ಸಂಘಟನೆ ಅಂತ ಇದ್ರೆ ನಾವು ಸಿಗುವಂತ ಸೌಲಭ್ಯಗಳನ್ನ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳನ್ನ ನಾವೆಲ್ಲ ಪಡಿಬಹುದು ಅದರಿಂದ ನಾವೆಲ್ಲ ಎಚ್ಚರಿಸಿಕೊಳ್ಬೇಕಾದ್ರೆ ಏನಂದ್ರೆ ಇಂಥ ಒಂದು ಜಯಂತಿಗಳದ್ದಾಗಿರ್ಬೋದು ಸಂಘ ಸಂಸ್ಥೆಗಳು ಒಂದು ಕಾರ್ಯಕ್ರಮ ಮೀಟಿಂಗ್ ಆಗಿರ್ತಾರೆ ಒಂದು ಸಂಘಟನೆ ಒಗ್ಗಟ್ಟಾಗಿ ಹೋದಾಗ ಮಾತ್ರ ನಾವು ನಮ್ಮ ಸಮಾಜಗಳಲ್ಲಿ ಮುಂದಿನ ದಿನಗಳಲ್ಲಿ ನಾವು ಆ ಸಮಾಜ ಬದುಕೊಂಡು ಬರ್ತಾ ಎಲ್ಲರಿಗೂ ಕೂಡ ತಮ್ಮ ಬದುಕನ್ನ ಶ್ರಮವನ್ನು ವಹಿಸಿ ಪೂಜೆ ಬೇರೆ ಬೇರೆ ಸಾವಿರಾರು ಸಮುದಾಯಗಳಿಗೆ ವಿದ್ಯೆಯನ್ನ ಕಶುವನ್ನ ಕಲಿಸ್ಕೊಟ್ಟಿದೆ ಅವರಿಗೆ ಸಹಕಾರಿಯಾಗಿದೆ ಎಲ್ಲ ಸುಖವನ್ನೂ ಕೂಡ ಸಮಾಜ ಸಮಾಚಾರ ದೇವಶಿಲ್ಪಿಗಳನ್ನೇ ನಿರ್ಮಾಣ ಮಾಡೋದು ಮಾಡಿ ಬೇರೆ ಎಲ್ಲವನ್ನೂ ಕೂಡ ನಾವು ಮಾಡಬಹುದು ದೇವರನ್ನೇ ನಿರ್ಮಾಣ ಮಾಡಬೇಕು ಅಂದ್ರೆ ಅದಕ್ಕಿಂತಲೂ ದೊಡ್ಡದಾಗುವಂತಹ ಒಂದು ಶಕ್ತಿ ಆ ಕೆತ್ತನೆಯ ಆ ಶಿಲ್ಪಿರ್ತದೆ ಅದನ್ನೇ ವಿಶ್ವಕರ್ಮರು ಅವರು ಯಾರಿಗೂ ಕೂಡ ಕಾಣದ ರೀತಿ ಅದು ಎಲೆಮ ಕಾಯಿಲಕ್ಕೆ ಆ ಒಂದು ವಿದ್ಯೆ ಇದೆ ಅಂತ ಮಹಾ ವಿದ್ಯೆಯನ್ನ ಎಲ್ಲರಿಗೂ ಕೂಡ ತಿಳಿಸ್ಕೊಂಡು ಹೋಗಿದ್ದಾರೆ ವಿಶ್ವದ ಸೃಷ್ಟಿಕರ್ತರನ್ನೇ ಸೃಷ್ಟಿ ಮಾಡಿದಂಥವರು ಅವರ ಬಗ್ಗೆ ನಾವಿನ್ನೂ ಕೂಡ ಹೆಚ್ಚು ಜ್ಞಾನವನ್ನ ಎಲ್ಲರಿಗೂ ಕೂಡ ತಿಳಿಸಬೇಕಾಗಿದೆ ನಮ್ಮ ಸಮಾಜದ ಮುಖಂಡಗಳಿಗೆ ನಮ್ಮ ರಮೇಶವರಿಗೆ ತಿಳ್ಕೊಳ್ಳೋದು ಇಷ್ಟೇ ಇದರ ಬಗ್ಗೆ ಪುಸ್ತಕಗಳನ್ನ ಈ ಫೋಟೋಗಳನ್ನೆಲ್ಲ ಕೊಟ್ಟಿದ್ರೆ ಮಕ್ಕಳುಗಳು ಆಚರಣೆ ಮಾಡ್ತಾರೆ ಗದ್ದೆ ಕಟ್ಟಿ ಹಸ್ತಾರೆ ನಮಸ್ಕಾರ ಆಗ್ತಾರೆ ವಿಚಾರಗಳು ಬಹಳ ದಿನ ಬದುಕ್ತವೆ ಫೋಟೋಗಳು ನಾವು ಹೋಗ್ತೀವಿ ಕೈ ಮುಗಿತೀವಿ ಎಲ್ಲ ಸಮಾಜ ಜೊತೆ ನಮ್ಮ ಸಮಾಜದಲ್ಲಿ ಇರ್ತದೆ ವಿಚಾರಗಳು ಬಹಳ ಲಕ್ಷಾಂತರ ವರ್ಷಗಳ ಪುರಾಣ ಪ್ರಸಿದ್ಧವಾದಂಥ ವಿಚಾರಗಳಿದ್ದಾವೆ ಈ ಪುಸ್ತಕಗಳನ್ನು ಶಾಲೆಗೆ ಕೊಟ್ಟರೆ ಆ ಮಕ್ಕಳುಗಳು ಪ್ರಬಂಧ ಮಾಡೋಕೆ ಅಂತ ನಾವು ಸ್ಪರ್ಧೆ ವಿಚಾರವಾಗೋ ಇನ್ನೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಳ್ಳಿ ವಿಶ್ವಕರ್ಮ ಜನಾಂಗದ ಬಗ್ಗೆ ಆ ಸಮಾಜದ ಬಗ್ಗೆ ಇನ್ನೂ ಗೌರವ ಮೂಡುವಂಥ ಕೆಲಸ ನಮ್ಮ ಇಲಾಖೆಯಲ್ಲೂ ಕೂಡ ನಾವು ಮಾಡ್ತೇವೆ ಅಂತ ಹೇಳ್ತಾ ಕಾಲ ಆ ಕಾಲಕ್ಕೆ ಭೂಮಿ ಒಂದೇ ಖಂಡವಾಗಿ ಸಮುದ್ರದ ಮೇಲೆ ತೇಲುತ್ತಿತ್ತು ಆ ಕಾಲದಲ್ಲಿ ದೇವತೆಗಳನ್ನು ಮತ್ತು ಮಾನವರನ್ನು ಪರಿಪಾಲನೆ ಮಾಡುತ್ತಿರುವಂತಹ ಮೊದಲನೇ ಚಕ್ರವರ್ತಿ ಭುವನ ವಿಶ್ವಕರ್ಮ ನಂತರ ಇವರ ಮಗನಾದ ಭುವನ ವಿಶ್ವಕರ್ಮನನ್ನು ಚಕ್ರವರ್ತಿ ಪಟ್ಟಾಭಿಷೇಕವನ್ನು ಮಾಡಿದ್ದಾರೆ ಈತನ ಕಾಲದಲ್ಲಿ ಎಲ್ಲರನ್ನೂ ಸೃಷ್ಟಿಸುವ ಪರಮಾತ್ಮ ಯಾರು ಎಂಬ ಪ್ರಶ್ನೆ ಇವರ ಮಗನಾದ ಅಂಗೀರ ಯುವರಾಜನಿಂದ ಉದ್ಭವಗೊಂಡಿತು ಈ ಪ್ರಶ್ನೆಗೆ ಸಮಾಧಾನ ಅವರ ತಾತನ ಕೈಯಿಂದಾಗಲೇ ಇತರ ದೇವತೆಗಳು ಋಷಿಮುನಿಗಳ ಹತ್ತಿರ ಕೂಡ ಉತ್ತರ ಸಿಗಲಿಲ್ಲ ಈ ಪ್ರಶ್ನೆ ಯುವಚಕ್ರವಾರ್ತಿಯಾದ ಭವನ ವಿಶ್ವಕರ್ಮನನ್ನು ತುಂಬ ಮಾನಸಿಕ ಆಂದೋಲನೆಗೆ ಕಾರಣವಾಗಿತ್ತು ಮೇರು ಪರ್ವತದಲ್ಲಿರುವಂತಹ ಮರುಬ್ರಹ್ಮ ಸಲಹಾ ಮೇರೆಗೆ ಭವನ ವಿಶ್ವಕರ್ಮ ಎಷ್ಟೋ ವರ್ಷಗಳ ಕಾಲ ಪರಮಾತ್ಮನ ಕುರಿತು ತಪಸ್ಸು ಮಾಡತೊಡಗಿದರು ಕೊನೆಗೆ ಒಂದಾನೊಂದು ಕನ್ಯಾ ಸಂಕ್ರಮಣ ದಿನದಲ್ಲಿ ಈತನಿಗೆ ಪರಮಾತ್ಮ ವಿಶ್ವಕರ್ಮ ಸಾಕಾರ ರೂಪವನ್ನು ಐದು ಮುಖಗಳು ಹತ್ತು ಕೈಗಳು ಹದಿನೈದು ಕಣ್ಣುಗಳು ಒಂದಿಗೆ ಪೀತಾಂಬರ ಧರಿಸಿ ಗುರಿಜಮ್ಮನನ್ನು ಪತ್ರಿಯಾಗಿ ನಾಗ ಯಜ್ಞೋಪವೀತವನ್ನು ದಶ ಆಯುಧಗಳನ್ನು ಧರಿಸಿರುವಂತಹ ಸೂರ್ಯಕೋಟಿ ಪ್ರಭೆಗಳಿಂದ ಪರಮಾತ್ಮನ ದರ್ಶನ ಲಭಿಸಿತು ಮತ್ತು ವಿಶ್ವಕರ್ಮ ಪರಮಾತ್ಮನಿಂದ ವಿಶ್ವಕರ್ಮ ಸೂಕ್ತವೂ ಕೂಡ ಉಪದಾಸ ಮಾಡಲ್ಪಟ್ಟಿತು ಈ ಸೂಕ್ತವು ಋಗ್ವೇದದ ಹತ್ತನೇ ಮಂಡಲ ಎಂಬತ್ತೊಂದು ಎಂಬತ್ತೆರಡು ಸ್ಪಷ್ಟ ಸೂಕ್ತಿಗಳಾಗಿ ನಮಗೆ ಕಂಡುಬರುತ್ತವೆ ಆವಾಗ ಪರಮಾತ್ಮ ವಿಶ್ವಕರ್ಮನೇ ಎಂಬ ವಿಷಯವನ್ನು ಸಮಸ್ತ ದೇವ ಮಾನವ ಗಂಧರ್ವ ಮುಂತಾದ ಗಣಗಳೆಲ್ಲರಿಗೂ ತಿಳಿಸಿ ಎಲ್ಲರಿಂದಲೂ ವಿಶ್ವಕರ್ಮ ವ್ರತ ಹಾಗೂ ಯಜ್ಞಾದಿಗಳನ್ನು ಮಾಡಲು ಪ್ರಾರಂಭ ಮಾಡಿದ್ದಾರೆ ಆವಾಗ ದೇವತೆಗಳು ಮಾನವರು ಎಲ್ಲರೂ ಕೂಡ ಏಕದೇವ ಉಪಾಸನೆ ರೂಢಿಯಲ್ಲಿ ಇತ್ತು ಆ ದೇವನೇ ಪರಮಾತ್ಮ ವಿಶ್ವಕರ್ಮ ಈ ಪರಮಾತ್ಮ ವಿರಾಟ್ ವಿಶ್ವಕರ್ಮಕ್ಕೆ ವಿಶ್ವಕರ್ಮ ಸೂಕ್ತದಿಂದಲೂ ಪುರುಷ ಸೂಕ್ತದಿಂದಲೂ ಮಾಸಾದಿಯ ಸೂಕ್ತದಿಂದಲೂ ಬ್ರಹ್ಮಣಸ್ಪತಿ ಸೂಕ್ತದಿಂದಲೂ ಬೃಹಸ್ಪತಿ ಸೂಕ್ತದಿಂದಲೂ ಹವೀಸುಗಳು ಸಮರ್ಪಿಸುತ್ತಾರೆ ವಿಶ್ವಕರ್ಮ ಪೂಜೆಯಲ್ಲಿ ಅವರ ಮಾನಸ ಪುತ್ರರಾದ ಮನು ಮಯ ತ್ಪಷ್ಟ ಶಿಲ್ಪಿ ವಿಶ್ವಜ್ಞೆ ಎಂಬ ಪಂಚಬ್ರಹ್ಮರನ್ನು ಅವರ ಪುತ್ರರಾದ ಸಾನಗ ಸನಾತನ ಆಪೂನ ರತ್ನ ಸಪರ್ಣ ಎಂಬ ವೈಶ್ಯ ಕರ್ಮಣರ ಗೋತ್ರ ಪುರುಷರು ಹಾಗೂ ಮೂಲ ಪುರುಷರು ಆದಂತಹ ಅವಯ್ಯಕ್ತರಾದ ಪಂಚಬ್ರಹರ್ಷಿಗಳ ಕಲಸಗಳನ್ನು ಕೂಡ ಸ್ಥಾಪಿಸಿ ಅವಹನಾದಿ ಸಕಲೋಪಚಾರ ಪೂಜೆಗಳು ಹವನಗಳು ಕೂಡ ಮಾಡುತ್ತಾರೆ ಕಾಲಾಂತರದಿಂದ ವಿಶ್ವಕರ್ಮ ವ್ರತ ಹಾಗೂ ಯಜ್ಞೋ ಋತುಗಳು ವಿಶ್ವಕರ್ಮ ವಂಶ ವೈದಿಕ ಬ್ರಾಹ್ಮಣರಿಂದಲೇ ಪರಂಪರಾಗತವಾಗಿ ಆಚರಣೆ ಮಾಡುತ್ತಾ ಬರುತ್ತಿದ್ದರು ಈಗ ಕರ್ನಾಟಕ ಸರ್ಕಾರ ಕೆಲವು ವರ್ಷಗಳಿಂದ ವಿಶ್ವಕರ್ಮ ಜಯಂತಿ ಇಂದು ಹಬ್ಬವನ್ನು ಆಚರಣೆ ಮಾಡಲು ಪ್ರಾರಂಭ ಮಾಡಿದ್ದು ಅದೀಗ ನಮ್ಮ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸ್ವತಂತ್ರ ದಿವಸ ಪುರಸ್ಕರಿಸಿಕೊಂಡು ಅವರ ಅನುಗ್ರಹ ಭಾಷಣೆಯಲ್ಲಿ ವಿಶ್ವಕರ್ಮ ಕಿಕ್ಕೇರಿಯ ಬ್ರಹ್ಮೇಶ್ವರ ದೇವಾಲಯಕ್ಕೆ ಸಾವಿರ ವರ್ಷ ಆಗಿದೆ ಆದರೆ ಇವತ್ತು ಕೂಡ ನಾವು ಆ ಕಲೆಯನ್ನು ನೋಡ್ತೀವಿ ಅದು ಕಲೆಯ ಮೂಲ ಪುರುಷರ ಈ ಜನಾಂಗ ಈ ಜನ ಇವತ್ತು ಕೆಲಸ ಮಾಡಿದೆ ವೈದ್ಯರೋ ಆ ಕ್ರಿಂತ ಇದು ನಾವು ತಿಳ್ಕೊಳ್ಬೇಕಾಗಿದೆ ಮಹಾ ವಿಷ್ಣುವಿಗೆ ಸುದರ್ಶನ ಚಕ್ರ ಮಾಡಿಕೊಟ್ಟವರು ವಿಶ್ವಕರ್ಮ ಇಂದ್ರನಿಗೆ ವಜ್ರಾಯಗವನ್ನು ಮಾಡಿಕೊಟ್ಟವರು ವಿಶ್ವಕರ್ಮ ಆದರೆ ಅದೆರಡಕ್ಕಿಂತಲೂ ಅತ್ಯಂತ ಮುಖ್ಯವಾಗಿ ರೈತರಿಗೆ ನಾವು ತಿನ್ನುವ ಅನ್ನವನ್ನು ಬೆಳೆಯುವಂತಹ ರೈತರಿಗೆ ನೇಗಿಲು ಮಾಡಿಕೊಟ್ರದ ಅದು ದೊಡ್ಡ ಇವತ್ತೇನಾದರೂ ಮೇಲೆ ಹಿಂದೆ ನಮ್ಮ ಸಂಸ್ಕೃತಿ ವಿಕಾಸನೇ ಆಗ್ತದೆ ಇವತ್ತು ಆಹಾರ ಸಂಸ್ಕೃತಿಯನ್ನ ನೆಲದಲ್ಲಿ ಮುತ್ತಿ ಬೆಳೆಯುವಂತಹ ಸಂಸ್ಕೃತಿಯನ್ನ ಬೆಳೆಸಿ ನೇಗಿಲು ಸಂಸ್ಕೃತಿಯನ್ನು ಕೊಟ್ಟು ಮನೆ ಕಟ್ಟಿಕೊಟ್ಟು ಎಲ್ಲವನ್ನ ಒಂದಂತ ಒಂದು ರೀತಿಯಲ್ಲಿ ಈ ಸಮಾಜ ಕೊಡುಗೆ ಕೊಟ್ಟಿದೆ ಇದಕ್ಕೆಲ್ಲ ವಿಶ್ವಕರ್ಮರ ಪ್ರೇರಣೆ ಕಾರಣ ಅವರ ಸಂಸ್ಕೃತಿ ಆಚಾರ ವಿಚಾರಗಳನ್ನ ನಾನು ಪುಸ್ತಕದಲ್ಲಿ ಓದುವಾಗ ಬಹಳ ಖುಷಿಯಾಗುತ್ತೆ ಬಹಳಷ್ಟು ವಿಚಾರಗಳನ್ನ ಅವರು ಇದು ಮಾಡಿದ್ದಾರೆ ನಮ್ಮ ವಸಂತ್ ಕುಮಾರ್ ಸರ್ ಕೂಡ ಹೇಳ್ತಾ ಇರ್ತಾರೆ ಏನೇನು ಸಾಧ್ಯ ಇದೆ ಸರ್ ಗಮನಿಸಿ ಸರ್ ಗಮನಿಸುತ್ತಾರೆ ಒಂದೆಲ್ಲಾರು ಸಣ್ಣ ಘಟನೆ ಆಗಿಟ್ರೆ ಅವರು ತಕ್ಷಣ ಫೋನ್ ಮಾಡ್ತಾರೆ ಇದು ಸ್ಪಂದನ ಸಮಾಜಕ್ಕೆ ಸ್ಪಂದಿಸುವ ಗುಣವನ್ನ ವಿಶ್ವಕರ್ಮ ಸಮಾಜ ಅವತ್ತಿಂದು ಇಟ್ಕೊಂಡಿದೆ ಇವತ್ತು ಇಟ್ಕೊಂಡಿದೆ ಮುಂದೆ ಇಟ್ಕೊಳ್ಳುತ್ತೆ ನಿಮ್ಗೆ ಐದು ವೃತ್ತಿಗಳೇನಿದೆ ಐದು ಪಂಗಡಗಳೇನಿದೆ ಆ ಅಂಗಡಕ್ಕೆ ವಹಿಸಿರುವ ಕೆಲಸಗಳೇನಿದೆ ಅದನ್ನ ಇಸ್ಕಾಮತೆಯಿಂದ ಕೆಲಸ ಮಾಡಿ ಆ ದೇವರು ಖಂಡಿತ ಬಳಿ ಮಾಡ್ತಾನೆ ಈ ಸಂದರ್ಭದಲ್ಲಿ ನನ್ನ ಕುಮಾರ್ ಅವರ ಜೊತೆ ಮಾತನಾಡುವಂತ ಹೇಳಿದ್ರೆ ದೊಡ್ಡದ ಕಾರ್ಯಕ್ರಮ ಮಾಡ್ತಿರಲ್ಲ ಯಾಕೆ ಅಂತ ಇಲ್ಲ ಸರ್ ಅದನ್ನ ಆಶ್ಚರ್ಯ ಯಾವುದು ಸಮುದಾಯ ಭವನದ ಅಂತಿಮ ಅಂತ ಬಂದಿದೆ ಸಂದರ್ಭದಲ್ಲಿ ಮಾಡ್ತೀನಿ ಅಂತ ಹಾಗಾಗಿ ಚಿಕ್ಕದಾರು ಉತ್ತಮವಾದಗಳನ್ನು ಸಾಹಿತಿ ಬಲ್ಲೇನಹಳ್ಳಿ ಮಂಜುನಾಥ್ ವಿಶ್ವಕರ್ಮ ಜಯಂತಿ ಕುರಿತು ಪ್ರಧಾನ ಭಾಷಣ ಮಾಡಿದರು ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅಶೋಕ್ ತಾಲೂಕು ವಿಶ್ವಕರ್ಮ ಕುಶಲ ಕೈಗಾರಿಕಾ ಸಹಕಾರ ಸಂಘದ ಅಧ್ಯಕ್ಷ ಪ್ರೆಸ್ ಕುಮಾರಸ್ವಾಮಿ ತಾಲೂಕು ವಿಶ್ವಕರ್ಮ ಮಹಾಸಭಾ ಉಪಾಧ್ಯಕ್ಷ ಎ ಸಿ ರೂಪೇಶಾಚಾರ್ ಟಿಎಪಿಸಿಎಂಎಸ್ ರವಿಕುಮಾರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಎಸ್ ಸೀತಾರಾಮ್ ತಾಲೂಕು ಪಶುವೈದ್ಯ ಇಲಾಖೆಯ ಸಹಾಯಕ ನಿರ್ದೇಶಕ ಡಾ ದೇವರಾಜು ಮುಖಂಡರಾದ ಸಾರಂಗಿ ನಾಗಣ್ಣ ಜಿಎಸ್ ಮಂಜು ರಮೇಶ್ ಲೋಕೇಶ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ವರದಿ ಡಾಕ್ಟರ್ ಕೆಆರ್ ನೀಲಕಂಠ ಕೃಷ್ಣರಾಜಪೇಟೆ ಮಂಡ್ಯ